18 ಜನ ಶಾಸಕರ 6 ತಿಂಗಳ ಅಮಾನತು ಹಿಂಪಡೆದ ವಿಚಾರ. ಧಾರವಾಡದಲ್ಲಿ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಬೆಲ್ಲದ್ ಪ್ರತಿಕ್ರಿಯೆ. ಅಮಾನತು ವಾಪಸ್ ಹಿಂಪಡೆದಿರುವುದು ಸ್ವಾಗತಾರ್ಹ ಎಂದ ಅರವಿಂದ್ ಬೆಲ್ಲದ್. ಸ್ಪೀಕರ್ ಅವರು ವಿಪಕ್ಷದ 18 ಶಾಸಕರನ್ನು ಅಮಾನತು ಮಾಡಬಾರ್ದಿತ್ತು. ಒಂದ್ ವೇಳೆ ಮಾಡುವುದಾದ್ರೆ ಒಂದು ಅಧಿವೇಶನದಿಂದ ಮಾತ್ರ ಹೊರಗೆ ಇಡಬಹುದಿತ್ತು. ಪ್ರಜಾಪ್ರಭುತ್ವ ಅಂದಮೇಲೆ ಪ್ರತಿಭಟಿಸುವ ಹಕ್ಕು ಇರುತ್ತದೆ. ಆದರೆ ನಮ್ಮ ಮನವಿಗೆ ಸ್ಪಂದಿಸಿ ಅಮಾನತು ಹಿಂದಕ್ಕೆ ಪಡೆದಿರುವುದು ಸ್ವಾಗತ ಎಂದು ಧಾರವಾಡದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ನೀಡಿದ ಬೆಲ್ಲದ್.
18 ಜನರ ಅಮಾನತು ಏನು ವಾಪಸ್ ತಗೊಂಡಿದ್ದಾರ ಸ್ಪೀಕರ್ ಅವರು, ಅದನ್ನ ನಾ ಸ್ವಾಗತ ಮಾಡ್ತೇನೆ. ಇದು ಬಹಳ ಹಿಂದನ ಆಗ್ಬೇಕಾಯ್ತು. ಫಸ್ಟ್ ಆಫ್ ಆಲ್ ಅವ್ರದ್ದು ಅಮಾನತು ಆಗ್ಬಾರ್ದಾಗಿತ್ತು. ಅಮಾನತ್ ಆದ್ರೂ ಕೂಡ ಒಂದ್ ಸೆಷನ್ಗೆ ಅಮಾನತ್ ಮಾಡ್ಬೋದು, ಒಂದ್ ಅಸೆಂಬ್ಲಿ ಸೆಷನ್ಗೆ. ಅದಕ್ಕಿಂತ ಹೆಚ್ಚು ಮಾಡಕ್ ಬರ್ತಿದ್ದಿಲ್ಲ. ಹಿಂದೆ ಈ ರೀತಿಯ ಹೆಚ್ಚಿನ ಪೀರಿಯಡ್ಗೆ ಅಮಾನತ್ ಮಾಡಿದಾಗ ಸುಪ್ರೀಂ ಕೋರ್ಟ್ ಬಹಳ ಕಟುವಾದ ನಿಂದನೆ ಸ್ಪೀಕರ್ ಮೇಲೆ ಬಂದಿದೆ.
6 ಮಂತ್.
ಹಂಗಾಗಿ ನಾವು ಸ್ಪೀಕರಿಗೆ ವಿನಂತಿ ಮಾಡ್ಕೊಂಡಿದ್ವಿ, ನಿಮ್ಗೆ ಯಾರೋ ತಪ್ಪು ಗೈಡ್ ಮಾಡಿದಾರ ಇದನ್ನ ಒಂದ್ ಇದಕ್ಕ, ಯಾಕಂದ್ರೆ ಡೆಮಾಕ್ರಸಿ ಅಂದ್ಮೇಲೆ ಅದರಲ್ಲಿ ಪ್ರೊಟೆಸ್ಟ್ ಮಾಡಬೇಕಾಗ್ತದೆ. ಆ ಪ್ರೊಟೆಸ್ಟ್ ನಾವು ಮಾಡಿದ್ದಕ್ಕೆ ನೀವು ಒಂದ್ 6-6 ತಿಂಗಳ ತನಕ ಸಸ್ಪೆನ್ಷನ್ ಮಾಡಿ ಜನರಿಂದ ಆಯ್ಕೆ ಆದಂತ ಶಾಸಕರಿಗೆ ಅವ್ರ ಶಾಸಕರಾದ ಕೆಲಸ ಏನ್ ಮಾಡ್ಬೇಕು ಅದನ್ನ ಮಾಡಾಕ ನೀವು ಆಟ ಹಾಕಿದ್ರೆ ಅದು ಸರಿ ಆಗುದಿಲ್ಲ ಅಂತ ಅವ್ರಿಗೆ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಅದಕ್ಕೆ ಅವ್ರು ಸ್ಪಂದಿಸಿ ಈಗ 18 ಜನರದ ಇದನ್ನ ಅಮಾನತನ್ನು ತೆಗೆದಿದ್ದಾರೆ. ಅದನ್ನ ನಾವು ಸ್ವಾಗತ ಮಾಡ್ತೀವಿ.
ಸರ್, ಈಗ ರೈಲ್ವೆ ನಿಲ್ದಾಣದ ಫಲಿತರ ಬಗ್ಗೆ ನೀವು.